ಏನೇನೋ ಏನು ಎಲ್ಲ ಕಾಲ ಬೇರ್ಕೊಂಡ್ ಮಾಡ್ಬಿಟ್ಟವ್ರು. ಕಿಕ್ಕೆ ಹೋಗ್ತಾ ಇಲ್ಲ. ಮೊದ್ಲಿನ ಥರ ಕ್ವಾಲಿಟಿ ಬರಲ್ಲ ಈಗ. ಎಲ್ಲ ಕಳ್ಳನ ಮಕ್ಕಳು ಒದ್ದು ಮಾಡಕ್ಕೆ ಲೋಕಲ್ ತಂದ್ಬಿಟ್ಟವ್ರೆ. ಲೋಕಲ್ ಎಷ್ಟು ಕುಡಿದ್ರು ಸಾಕಾಗ್ತಾ ಇಲ್ಲ. ಮನೇಲಿ ನೋಡಿದ್ರೆ ನನ್ನ ಹೆಂಡ್ತಿ ನಮ್ಮ ಬೈತಾನೆ ಇರ್ತಾರೆ. ಅವ್ರಿಗೇನು ಗೊತ್ತು ಎಣ್ಣೆ ಕುಡಿಯೋದ್ರಲ್ಲಿ ಮಜಾ. ಸಾರಾಯಿಸಲಿ ಮನದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಹೀರಿದಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಪ್ರಾಣ ಹೀರಿದಳು. ಸಾರಾಯಿಸಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಹೀ ಸೇರಿದಳು.
ಸಿದ್ದಣ್ಣ, ಇಲ್ಲಿದ್ಯಾ ನೀನು? ಸುಶೀಲಕ್ಕ ಹುಡುಕ್ತಾವಳೆ. ನಮ್ಮ ಮನೇನು ಒಟ್ಟಿಗ್ತಿಲ್ಲ, ಏನೂ ಇಲ್ಲ. ಎತ್ಲಾಗೋದ್ನ ನೆಗದು ಬಿದ್ದೋಗ ಅನ್ನೆ ಹಾಳಾಗ ಎತ್ಲಾಗೋದ್ನೋ ಹುಡಿಕೊಂಡು ಬೇರೆ ಸಾಯ್ಬೇಕು ನಾನು ಅಂತ ಹುಡುಕ್ತಾವಳೆ.
ಏನ್ರಿ ಗಿರ್ಜಕ್ಕ, ನಮ್ಮ ಸುಶೀಲ್ ಬೆಸ್ಟ್ ಫ್ರೆಂಡು.
ಹ್ಞೂ, ನಾವಿಬ್ರು ಬೆಸ್ಟ್ ಫ್ರೆಂಡ್ ಅಯ್ಯ. ಅಕ್ಕಪಕ್ಕ ಮನೇಲಿದ್ದೀವಿ, ನಾವಿಬ್ರು ಫ್ರೆಂಡ್ ಅಯ್ಯ. ನೀವೇನು ಹೇಳೋದನ್ನ ನಾವಿಬ್ರು ಫ್ರೆಂಡು ಅಂತ ಈ ಊರಿಗೆ ಗೊತ್ತೈತಿ.
ನೀವಿಬ್ರು ಒಳ್ಳೆ ಬೆಸ್ಟ್ ಫ್ರೆಂಡು. ಇಂಥ ಫ್ರೆಂಡು ಯಾರಿಗೂ ಇಲ್ಲ ನಮ್ಮಲ್ಲಿ. ನಿಮ್ಮಷ್ಟು ಫ್ರೆಂಡು ಯಾರು ಇಲ್ಲ. ನೀವಂತೂ ಒಳ್ಳೆ ಫ್ರೆಂಡುಗಳು.
ಅಲ್ಲ ಸಿದ್ದಣ್ಣ, ಎಣ್ಣೆ ಕುಡಿದ್ಬಿಟ್ಟು ಮಾತಾಡಿದ್ ಮಾತಾಡ್ತೀಯಲ್ಲ, ನಾವಿಬ್ರು ಫ್ರೆಂಡು ಅಂತ ಎಲ್ಲರಿಗೂ ಗೊತ್ತು. ನೀನೇನು ಅದನ್ನೇ ಸಾರಿ ಸಾರಿ ಹೇಳ್ತೀಯ?
ಹೊಟ್ಟೆ ಉರಿ ಕಣ್ರಿ, ಹೊಟ್ಟೆ ಉರಿ. ನಿಮ್ಮಂಥ ಫ್ರೆಂಡುಗಳು ಯಾರು ಸಿಕ್ಲಿಲ್ವಲ್ರಿ ನನಗೆ. ಎಲ್ಲ ನನ್ನನ್ನು ಹಾಳು ಮಾಡೋ ಫ್ರೆಂಡುಗಳು ಎಸ್ಬಿಟ್ರು.
ಅಯ್ಯೋ ಸಿದ್ದಣ್ಣ, ನೀನು ಹಾಳು ಮಾಡೋ ಫ್ರೆಂಡ್ ಅಂತಂದ್ರೆ ನೀನು ಯಾಕೆ ಅವ್ರ ಸಂಘ ಮಾಡಕ್ಕೆ ಹೋಗಿದ್ದೆ? ದುಷ್ಟರು ಕಂಡ್ರೆ ದೂರ ಇರು ಅಂತ ಗಾದಿನೇ ಇಲ್ವೇ? ನೀನೇ ದೂರ ಇರಬೇಕಾಗಿತ್ತು.
ಏನು ಮಾಡೋದ್ರಿ ಹಣೆ ಬರ. ಇವ್ರು ಹಿಂಗೆ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ ಕಣ್ರಿ. ಇವರು ಇವ್ರು ಕುಡಿಯೋ ಚಟಕ್ಕೋಸ್ಕರ ನನ್ನನ್ನು ಬಳಸ್ಕೊಂಡು ನಾನು ತಾವಿದ್ದ ದುಡ್ಡನ್ನೆಲ್ಲ ಕಿತ್ಕೊಂಡು ಕಿತ್ಕೊಂಡಿದ್ದಿ. ನಾ ಎಣ್ಣೆ ಕುಡ್ದು ನಂಗೂ ಕುಡ್ಸಿ ಹಾಳು ಮಾಡ್ಬಿಟ್ರು ಕಣ್ರಿ ನನ್ನ.
ಹಾಗೆ ಇದಾಗೋಯ್ತು. ಈಗಲಾರು ಎಣ್ಣೆ ಕುಡಿ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಇರೋದಲ್ವೇ?
ನಾನು ಎಣ್ಣೆ ಕುಡಿಯೋದು ಎರಡೇ ವಿಷಯಕ್ಕೆ ಕಣ್ರಿ.
ಯಾವಪ್ಪ ಅಂತವು ನೀನು ಎಣ್ಣೆ ಕುಡಿಯೋಕೆ ಇರೋ ಎರಡು ವಿಷಯ?
ಬೆಳಿಗ್ಗೆ ಆದರೆ ಸೂರ್ಯ ಹುಟ್ಟನಲ್ಲ ಅಂತ ಸಂತೋಷಕ್ಕೆ ಕುಡಿತೀನಿ, ಸಂಜೆ ಆದರೆ ಸೂರ್ಯ ಮುಳುಗುದ್ನ ಅಂತ ದುಃಖ ಕುಡಿತೀನಿ ಅಷ್ಟೇ.
ಅಯ್ಯ ಲೋಪರ್ ಮುಂಡೆ ಮಗನೆ, ಇಲ್ಲಿದೀಯ? ನಾನೆಲ್ಲ ಹುಡುಕಿ ಹುಡುಕಿ ಸಾಕಾಯ್ತಲ್ಲೋ. ಬಾರೋ ಹೊಟ್ಟಿಗೆ ತಿನ್ ಬಾರೋ, ನಿನ್ನ ಎಗದ್ ಬಿದ್ರ ಯಾಕೆ ಹಿಂಗ್ ಹೊಟ್ಟೆ ಉರಿಸ್ತೀಯ ನಂದ? ನಿಮ್ಮವ್ವ ಏನ್ ಬಡ್ಕೊಂಡ್ ಕೂತವಳು? ನನ್ನ ಮಗ ಹೊಟ್ಟೆ ಅಂತ ಬಂದಿದ್ದ, ಅವನೇನು ತಿನ್ನಂಗ್ ಒಯ್ದಾನೆ, ಎತ್ಲಾದ್ನೋ ಏನು ಈ ಮುಂಡೆ ಒಳಗ್ ಸೇರ್ಕೊಂಡು ನನ್ನ ಮುಂದೆ ನೋಡ್ಲಿಲ್ಲ ಅಂತ.
ಏನು ನನ್ನ ಮಾತೃಶ್ರೀಯವರು ಹಂಗಂದ್ರು? ನನ್ನ ಮಾತೃಶ್ರೀ ಅವ್ರಿಗಿರೋಷ್ಟು ಪ್ರೀತಿ ನಿಮಗಿಲ್ಲದೆ ಹೋಯ್ತೆ.
ನಡಿ ಫಸ್ಟ್ ಹೊಟ್ಟಿಗೆ ತಿನ್ನು.
ನೀವು ಮುಂದೆ ನಡೀರಿ, ನಾನು ಹಿಂದಿಂದ ಬರ್ತೀನಿ.
ಸರಿ ಬಾ, ಎಣ್ಣೆ ಕುಡ್ಕೊಂಡಿಲ್ಲ ಎಲ್ಲಾರು ಬಿದ್ದು ಹೋಗಿ ಕರೆಕ್ಟಾಗಿ ಮನೆ ತಕ್ಕೆ ಬಾ.
ಹೋಗು ಸಿದ್ದಣ್ಣ ಹೋಗು, ಹೊಟ್ಟಿಗೆ ತಿಂದುಬಿಟ್ಟು ಅಚ್ಚುಕಟ್ಟಾಗಿರು. ಈ ಎಣ್ಣೆ ಕುಡಿದೆಲ್ಲ ಬಿಟ್ಬಿಟ್ಟು ಚೆನ್ನಾಗಿರು.
ಇಲ್ಲ ಕಣ್ರಿ, ಇನ್ಮೇಲೆ ಎಣ್ಣೆ ಕುಡಿಯಲ್ಲನು. ಎಣ್ಣೆ ಕುಡಿಯೋದು ಬಿಟ್ಬಿಡ್ತೀನಿ. ಇವತ್ತು ಒಂದ್ ದಿವಸ ಮಾತ್ರ ಕುಡಿತೀನಿ ಅಷ್ಟೇ.
ಹೋಗು ನೀನು ದಿವಸ ಹೇಳಿದ್ನೇ ಹೇಳಿ, ಎಣ್ಣೆ ಕುಡಿಯೋದು ಬಿಡ್ತೀನಿ ಎಣ್ಣೆ ಕುಡಿಯೋದು ಬಿಡ್ತೀನಿ ಅಂತ. ಎಣ್ಣೆ ಕುಡಿಯೋದು ಬಿಟ್ಟಿದ್ದು ಕಾಣೆ, ನಿನ್ನ ನೆಟ್ಕಾಗಿದ್ದು ಕಾಣೆ. ಹೋಗು.
ಸರಿ ಗಿರ್ಜಾಕ ಅವ್ರೆ, ಬರ್ತೀನಿ.
ಸರಿ ಆಯಿತು, ಹುಷಾರಾಗಿ ಹೋಗಿ, ಮುಂದೆ ನೋಡ್ಕೊಳ್ಳೋರು ಬಿದ್ದೀಯ.
ಅಯ್ಯೋ ನಾನಾ ನಾನು ಬೀಳೋ ಮಗನಿಲ್ಲ. ಯಾವ ಸ್ಟಡಿ ನಾನು ಎಷ್ಟರಿ ಎಣ್ಣೆ ಕುಡಿಲಿ, ಸ್ಟ್ರೈಟಾಗಿ ಇರ್ತೀನಿ ನಾನು. ನಾನಂತೂ ಯಾವತ್ತು ಬೀಳೋದೇ ಇಲ್ಲ.
ಹ್ಞೂ, ಅದಕ್ಕೆ ರಾತ್ರಿ ನಮ್ಮ ಮನೆ ಅಟ್ಕೆಗೆ ಬಂದು ಹಸಿಂಗ್ ಗಂಜ್ಲ ತಪ್ಪಲೆಲ್ಲ ಬಿದ್ದು ಒದ್ದಾಡಿದ್ಯಾ.
ಏ ಇಲ್ಲ ಕಣ್ರಿ, ಸ್ವಲ್ಪ ಮಿಸ್ಟೇಕ್ ಆಗೋಯ್ತು. ಯಾನೋ ಅವನು ಯಾವುದೋ ಲೋಕಲ್ ಬ್ರ್ಯಾಂಡ್ ಕೊಟ್ಬಿಟ್ಟವನೆ. ನಮ್ಮ ಬ್ರ್ಯಾಂಡ್ ಕುಡ್ದಿದ್ರೆ ನಾವು ಒಂಚೂರು ಒಳ್ಳಾಡ್ತಿರ್ಲಿಲ್ಲ. ಯಾವುದೋ ಬೇರೆ ಬ್ರ್ಯಾಂಡ್ ಕೊಟ್ಬಿಟ್ಟು ಏಟಾಗೋಯ್ತು.
ಹೆಂಗ ಹೋಗು ಹುಷಾರಾಗಿ ಮನೆಗೆ.
ಅಯ್ಯೋ, ಇವ್ನು ಯಾಕೆ ಫೋನ್ ಮಾಡ್ದ ಈಗ? ಇವ್ನು ಎಷ್ಟು ಸತಿ ಹೇಳಿದ್ದೀನಿ ನನಗೆ ಫೋನ್ ಮಾಡಬೇಡ ಅಂತ, ಮತ್ತೆ ಮತ್ತೆ ಅದೇ ಮಾಡ್ತಾನಲ್ಲ. ಮಾಡ್ತಾಡಿ ಇವನಿಗೆ. ಹಲೋ, ಯಾಕೋ ಫೋನ್ ಮಾಡಿದ್ದೆ ನನಗೆ? ಒಂದು ಸತಿ ಅಲ್ವೇನೋ ನಿನ್ಗೆ ಹೇಳೋದು ನನಗೆ ಫೋನ್ ಬೇಡ ಅಂತ.
ನನಗೆ ಫೋನ್ ಮಾಡಬೇಡ ಅಂದ್ರೆ ಬಿಟ್ಬಿಡ್ತೀನ? ನನಗೆ ಮೋಸ ಮಾಡಿದ್ಯಾ ನೀನು. ನನ್ನ ಹತ್ರ ಇರೋ ದುಡ್ಡೆಲ್ಲ ಇಸ್ಕೊಂಡು ನಿನ್ನೆ ಮದುವೆ ಆಗ್ತೀನಿ ಅಂತ ಹೇಳಿ ನಂಬಿಸಿ ಮೋಸ ಮಾಡಿದ್ಯಾ.
ಯಾರು ನೀನು? ಯಾವ ದುಡ್ಡು ಕೊಟ್ಟಿಯ ನೀನು? ನಾನು ನಿನ್ನ ಮದುವೆ ಆಗಲ್ಲ ಅಂತ ಅನ್ಸಲ್ವ ಹೇಳೋದು? ನನ್ನ ಮಾವನೇ ಮದುವೆ ಆಗೋದು. ನೀನು ಸುಮ್ಮನೆ ಟೈಮ್ ಪಾಸಿಗಷ್ಟೇ. ನಾನು ನಿಜವಾಗ್ಲೂ ನಮ್ಮ ಮಾವನೇ ಮದುವೆ ಆಗೋದು. ಮಾವ ಅಮೆರಿಕದಲ್ಲಿದ್ದಾನೆ, ಮೂರು ಲಕ್ಷ ಸಂಬಳ. ನಿನಗೆ ಇಲ್ಲೇ ಹದಿನೈದು ಸಾವಿರ ಸಂಬಳ ತಗೊಂಡು ನನ್ನೆಲ್ಲಿ ಸಾಕ್ತೀಯ ನೀನು? ಹೋಗು, ನಿನ್ನ ತಕ್ಕನಾಗಿರೋಳು ಯಾರನ್ನಾದ್ರೂ ನೋಡ್ಕೊ.
ನನ್ನ ಹತ್ರ ಊರು ಸುತ್ತಬೇಕಾದ್ರೆ ಚೆನ್ನಾಗಿತ್ತಾ? ನನ್ನ ಹತ್ರ ಇರೋ ದುಡ್ಡೆಲ್ಲ ಖಾಲಿ ಮಾಡಿಸ್ಬೇಕಾದ್ರೆ ಚೆನ್ನಾಗಿತ್ತಾ? ಈಗ ಹದಿನೈದು ಸಾವಿರ ರೂಪಾಯಿ ಸಂಬಳನ? ಅವಾಗ ನೀನೇ ನನ್ನ ಚಿನ್ನ, ನೀನೇ ನನಗೆಲ್ಲ, ನನ್ನ ದುಡ್ಡು ಬೇಡ ಏನೂ ಬೇಡ, ನೀನಿದ್ರೆ ಸಾಕು ಅಂತ ಹೇಳಿದ್ದು.
ಅಯ್ಯೋ, ನಾನೇನು ಹೇಳ್ದೆ? ನಿನ್ನೆ ಯಾರು ನಂಬು ಅಂದವ್ರು? ನಾನೇನಾರ ಹೇಳಿದ್ನ ನಂಬು ನೀನು ಅಂತ? ನಂಬಿದ್ದಕ್ಕೆ ನಾನೇನು ಮಾಡೋಣ? ನಾನು ಸಾವಿರ ಹೇಳ್ತೀನಿ ಕಣ, ನೀನು ಯಾಕೋ ನಂಬದೆ?
ಸರಿ ಆಯಿತು, ನೀನು ಈ ಥರ ಆಟ ಆಡಿದ್ರೆ ನಾನು ಬೇರೆ ಥರನೇ ಆಟ ಆಡ್ತೀನಿ. ನಾವಿಬ್ಬರು ಫೋಟೋ ಇದ್ದಾವೆ ನನ್ನ ಫೋನಲ್ಲಿ, ನಾವಿಬ್ರು ಓಡಾಡಿರೋದು, ಪಾರ್ಕ್ ಸುತ್ತಿರೋದು, ನನಗೆ ದುಡ್ಡು ಕಳ್ಸಿರೋದು ಎಲ್ಲನೂ ಸಾಕ್ಷಿ ಇದೆ ನನ್ನ ಹತ್ರ. ಅದನ್ನು ತಂದು ನಿಮ್ಮ ಮಾವನ ಮನೆಗೆ ತೋರಿಸಿದ್ರೆ ಸೊಸೆ ಮಾಡ್ಕೊಳೋದಿರಲಿ, ಒದ್ದು ಓಡಿಸ್ತಾರೆ ನಿನ್ನಲ್ಲಿಂದ.
ಏನು ಎದುರಿಸ್ತಾ ಇದೆಯಾ ನನ್ನ? ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೆಯಾ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ನಾ ಫೋನ್ ಮಾಡಿ ಟಾರ್ಚರ್ ಕೊಡ್ತಾನೆ, ನನ್ನ ಫೋಟೋ ಎಲ್ಲ ಇಟ್ಕೊಂಡೆ ನನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಇವನು ಅಂತ ನಾನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಹೌದಾ? ಹಂಗ ಆಯಿತು, ಕೊಡು. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಯಾರ ಬೇಡ ಬಯಲಾಗುತ್ತೆ ಅಂತ ಗೊತ್ತಾಗುತ್ತೆ. ನನ್ನ ಹತ್ರ ಸಾಕ್ಷಿ ಇದ್ದಾವೆ, ಸಾಕ್ಷಿ.
ಏನು ಏನು ಸಾಕ್ಷಿ ಮಡಗಿದ್ದೀನಿ ನೀನು? ಎದುರಿಸ್ತಾ ಇದೀಯಾ? ಏನು ಎದುರಿಸಿದ್ರೆ ಇಲ್ಲಿ ಎದುರು ಕಡೆ ಯಾರೂ ಇಲ್ಲ, ಹೋಗು.
ಸರಿ ಆಯಿತು, ನೀನು ಹೆದರ್ಕೋಬೇಡ. ನನ್ನ ಹತ್ರ ಇರೋ ಫೋಟೋನೆಲ್ಲ ನಿಮ್ಮ ಮಾವನಿಗೆ ಶೇರ್ ಮಾಡ್ತೀನಿ. ಅಮೇರಿಕದಲ್ಲಿ ಇದನ್ನೆಲ್ಲ ಅವ ಅವನಿಗೆ ಎಲ್ಲ ಶೇರ್ ಮಾಡ್ತೀನಿ.
ಹಂಗೆಲ್ಲಾರ ಮಾಡ್ಬಿಟ್ಟಿಯ, ಅಂಜಾನೆ ಯಾರು ಮಾಡ್ಬಿಡ್ತೀಯ? ಈಗ ಏನು ಬೇಕು ನಿನಗೆ ಹೇಳು.
ಏನು ಇಲ್ಲ, ನಾಳೆ ಬೆಳಿಗ್ಗೆ ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಂದ್ಬಿಡು, ಆಮೇಲೆ ಮಾತಾಡೋಣ.
ಸರಿ ಆಯಿತು, ಬರ್ತೀನಿ, ಈಗ ಫೋನ್ ಇಡು.
ಸರಿ ಆಯಿತು, ಬಾಯ್. ನಾಳೆ ಲೊಕೇಶನ್ ಕಳ ಬರೋದು ಮರಿಬೇಡ. ಸರಿ, ಓಕೆ, ಬಾಯ್.
ಏನಪ್ಪ ಮಾಡೋದೀಗ? ಈ ಮುಂಡೆ ಮಗ ಎದುರಿಸ್ತಾ ಕೂತಾನೆ. ಅಯ್ಯೋ, ಇರ್ಲಾರ್ದಲ್ಲೇ ಇರೋ ಬಿಟ್ಕೊಂಡಂಗೆ ಆಯ್ತು ನನ್ನ ಕತೆ. ಎಲ್ಲಾರ ನಮ್ಮ ಮಾವಂಗೆ ಇವ್ನು ಕಳಿದ್ರೆ ಏನಪ್ಪ ಮಾಡೋದು? ನಾಳೆ ಕೆಲವು ಬರಕ್ಕೆ ಹೇಳ್ತಾವನೆ, ಹೋಗಿ ಏನು ನೋಡ್ತೀನಿ.
ಯಾರ ಹತ್ರ ಇವಳು ಹಿಂಗೆ ಮಾತಾಡ್ತಾ ಇದ್ದಾಳೆ? ಅದೇನು ಅಂತ ನಾಳೆ ಇವಳಿಂದ ಹೋಗಿ ತಿಳ್ಕೋಬೇಕು.